ಇವತ್ತು ಸ್ಲಂ ಜನಾಂದೋಲನ ಕರ್ನಾಟಕ ರಾಜ್ಯ ಸಮಿತಿಯ ನೇತೃತ್ವದಲ್ಲಿ ನಾಳೆ ಹದಿಮೂರನೇ ತಾರೀಕು ಬೆಳಗಾವಿ ಚಲೋ ಅಧಿವೇಶನ ರಾಜ್ಯಾದ್ಯಂತ ನಾವು ಹೊರಡ್ತಾ ಇದ್ದೀವಿ. ನಮ್ಮ ಮುಖ್ಯ ಉದ್ದೇಶ ಸ್ಲಂ ಜನರಿಗೆ ಈಗಾಗಲೇ ಹಕ್ಕುಪತ್ರಗಳು ಕೊಟ್ಟಿದ್ದಾರೆ. ಅದರ ಜೊತೆಗೆ ಹಕ್ಕುಪತ್ರ ನೀಡದಂಥ ಫಲಾನುಭವಿಗಳಿಗೆ ನೋಂದಣಿ ಪತ್ರ ಕೊಡಬೇಕು ಮತ್ತು ಈ ಖಾತೆ ಮಾಡಿಕೊಡ್ಬೇಕು ಅಂತೇಳಿ ಒಂದು ಒತ್ತಾಯನ ಮಾಡ್ತಾ ಇದ್ವಿ. ಅದರ ಜೊತೆಗೆ ಖಾಸಗಿ ಸ್ಲಮ್ಗಳ ಏನು ಖಾಸಗಿ ಭೂಮಾಲಕತ್ವ ಕೊಳಚೆ ಪ್ರದೇಶಗಳದಾವು, ಅದನ್ನು ತಕ್ಷಣ ಘೋಷಣೆ ಮಾಡಬೇಕು. ಈಗಾಗಲೇ ವಸತಿ ಇಲಾಖೆ ಕಾರ್ಯದರ್ಶಿಗಳು ಈ ಒಂದು ಖಾಸಗಿ ಭೂಮಾಲಕತ್ವ ಕೊಳಚೆ ಪ್ರದೇಶಗಳನ್ನು ತಡೆ ಹಿಡಿದಾರೆ. ಅದನ್ನು ಕೈಬಿಟ್ಟು ರಾಜ್ಯಾದ್ಯಂತ ಎಲ್ಲ ಖಾಸಗಿ ಕೊಳಚೆ ಪ್ರದೇಶಗಳ ಘೋಷಣೆ ಆಗಬೇಕು ಅಂತೇಳಿ ಒಂದು ಒತ್ತಾಯನ ಸರ್ಕಾರದ ಮೇಲೆ ತರ್ತಾ ಇದ್ವಿ. ಬರುವಂಥ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಸಾಲಿನ ರಾಜ್ಯ ಸರ್ಕಾರದ ಆಯೋ ಬಜೆಟಲ್ಲಿ ಕರ್ನಾಟಕದ ರಾಜ್ಯದ ಸ್ಲಂ ಜನರ ಜನಸಂಖ್ಯೆ ಆಧಾರದಲ್ಲಿ ಐನೂರು ಕೋಟಿ ಅನುದಾನ ಮೀಸಲಿಡಬೇಕು ಅಂತೇಳಿ ಈ ಒಂದು ಪ್ರತಿಭಟನೆಯ ಮೂಲಕ ಒತ್ತಾಯನ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ರಾಜ್ಯದಲ್ಲಿ ನಡ್ತಕ್ಕ ಏನು ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಈಗಾಗಲೇ ಮನೆಗಳ ನಿರ್ಮಾಣ ಮಾಡ್ತಾ ಇದ್ದಾರೆ. ಅದನ್ನು ಆಮೆಗತಿಯಲ್ಲಿ ಸಾಗುತ್ತಿರುವಂಥದ್ದು ನಾವು ಈ ಒಂದು ಮೂಲಕ ಖಂಡಿಸ್ತಾ ಇದ್ವಿ. ತಕ್ಷಣ ರಾಜ್ಯ ಸರ್ಕಾರ ಎಲ್ಲೆಲ್ಲಿ ಮನೆಗಳು ನಿರ್ಮಾಣ ಮಾಡ್ತಾ ಇದ್ರಿ, ಅದನ್ನು ಕೂಡಲೇ ಮನೆಗಳನ್ನು ಪೂರ್ಣಗೊಳಿಸಿ ಫಲಾನುಭವಿಗಳಿಗೆ ಹಂಚಿಕೆ ಮಾಡ್ತಕ್ಕಂಥ ಕೆಲಸ ಈ ಸರ್ಕಾರದಿಂದ ತಕ್ಷಣ ಆಗಬೇಕು ಅಂತೇಳಿ ಒತ್ತಡನ ತರ್ತಾ ಇದ್ದೀವಿ. ಅದ್ರ ಜೊತೆಗೆ ಏನು ಸುಮಾರು ಒಂದೂವರೆ ವರ್ಷ ಈ ಸರ್ಕಾರ ರಚನೆಯಾಗಿ ಒಂದು ವರ್ಷ ಆದರೂ ಕೂಡ ರಾಜ್ಯದಂತೆ ಯಾವುದೇ ಯಾವುದೇ ಕೂಡ ಸ್ಲಮ್ನ ಘೋಷಣೆ ಮಾಡ್ತಕ್ಕಂಥ ಕೆಲಸ ವಸತಿ ಇಲಾಖೆ ಸಚಿವರಾಗಿರ್ಬೋದು, ವಸತಿ ಇಲಾಖೆ ಕಾರ್ಯದರ್ಶಿಗಳಾಗಿರ್ಬೋದು, ಸ್ಲಮ್ ಜನರ ವಿರುದ್ಧ, ಬಡಜನರ ವಿರುದ್ಧ ನೀತಿಯನ್ನು ಅನುಸರಿಸುತ್ತಿರುವ ಸಚಿವ ಮತ್ತು ಕಾರ್ಯದರ್ಶಿ ಮೇಲೆ ರಾಜ್ಯದ ಮುಖ್ಯಮಂತ್ರಿಗಳು ತಕ್ಷಣ ಕ್ರಮ ಕೈಗೊಳ್ಳಬೇಕು. ಈ ಒಂದು ವಸತಿ ಇಲಾಖೆ ಸಚಿವನ ಕೈಬಿಟ್ಟು ಬೇರೆ ಸಚಿವರನ್ನ ನೇಮಕ ಮಾಡಬೇಕು ಅಂತೇಳಿ ಈ ಒಂದು ಹೋರಾಟದ ಮೂಲಕ ಸರ್ಕಾರದ ಮೇಲೆ ಒತ್ತಡ ತರ್ತಾ ಇದ್ವಿ. ಈ ಒಂದು ನಾಳಿನ ಪ್ರತಿಭಟನೆಗೆ ರಾಜ್ಯಾದ್ಯಂತ ವಿವಿಧ ಜಿಲ್ಲೆಗಳಿಂದ ಸುಮಾರು ಸಾವಿರ ಜನ ಸ್ಲಮ್ ಜನ ಸೇರ್ತಾ ಇದ್ವಿ. ಈ ಬೆಳಗಾವಿಯಲ್ಲಿ ಕೂಡ ನೂರಾರು ಜನ ನಮ್ಮ ಹೋರಾಟಕ್ಕೆ ಸಹಕಾರ ಕೊಡ್ತಾ ಇದ್ದಾರೆ. ಈ ಒಂದು ಹೋರಾಟಕ್ಕೆ ರಾಜ್ಯ ಸರ್ಕಾರ ನಮ್ಮ ಸ್ಲಮ್ ಜನರ ಬೇಡಿಕೆಗಳಿಗೆ ಗಂಭೀರವಾಗಿ ಪರಿಗಣಿಸಿ ನಮ್ಮ ಬೇಡಿಕೆಗಳಿಗೆ ಆದ ಆದಷ್ಟು ಬೇಗನೆ ಆದ್ಯತೆ ನೀಡಬೇಕು ಅಂತೇಳಿ ಈ ಒಂದು ಹೋರಾಟದ ಮೂಲಕ ಸರ್ಕಾರದ ಮೇಲೆ ಒತ್ತಡ ತರ್ತಾ ಇದ್ದೀವಿ. ಆ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ಸರ್ಕಾರದ ಏನಿದು ನೀತಿ ಇದೆ, ಆ ನೀತಿ ವಿರುದ್ಧ ಹೋರಾಟಗಳು ಆಗಿದೆ.
ಮತ್ತು ಈಗಾಗಲೇ ವಸತಿ ಇಲಾಖೆ ಸಚಿವರು ಈ ಒಂದು ರಾಜ್ಯ ಸ್ಲಮ್ ಸಮಿತಿ, ಸ್ಲಮ್ ಜನಾಂದೋಲನ ಕರ್ನಾಟಕ ಪದಾಧಿಕಾರಿಗಳ ಜೊತೆಗೆ ಸಭೆ ಕೂಡ ನಡೆಸಿದ್ದಾರೆ. ಆ ಸಭೆಯಲ್ಲಿ ಕೂಡ ನಾವು ಸಾಕಷ್ಟು ಬಾರಿ ಖಾಸಗಿ ಕೊಳಚೆ ಪ್ರದೇಶಗಳ ಘೋಷಣೆ ಮಾಡ್ರಿ ಅಂತೇಳಿ ನಾವು ಒತ್ತ ಒತ್ತಾಯ ಮಾಡಿದ್ವಿ. ಆದರೂ ಕೂಡ ಸ್ಲಮ್ ಜನರ ಒಂದು ಮನವಿಗಳಿಗೆ, ಸ್ಲಮ್ ಜನರ ಸಮಸ್ಯೆಗಳಿಗೆ ಇವರು ಆದ್ಯತೆಯನ್ನೇ ನೀಡ್ತಾ ಇಲ್ಲ. ಸ್ಲಮ್ ಜನರ ಒಂದು ಬೇಡಿಕೆಗಳಿಗೆ ನಿರ್ಲಕ್ಷ್ಯ ಮಾಡ್ತಕ್ಕಂಥ ಸಚಿವರನ್ನು ತಕ್ಷಣ ಕೈ ಬಿಡಬೇಕು ಅಂತೇಳಿ ನಮ್ಮ ಬಹಳ ಪ್ರಮುಖವಾದ ಬೇಡಿಕೆ.